ನಮಸ್ತೆ ಸ್ನೇಹಿತರೆ, ತಮ್ಮೆಲ್ಲರಿಗೂ ಕೂಡ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಈ ದಿನ ನಾನು ಶ್ರೀ ಜಗನ್ಮಾತೆ ಚಾಮುಂಡೇಶ್ವರಿಯ ದಿವ್ಯ ಪುಣ್ಯಕ್ಷೇತ್ರದಲ್ಲಿ ಇದ್ದೇನೆ. ಸೊ ನೀವು ನೋಡ್ತಿರ್ತಕ್ಕಂಥ ಈ ಒಂದು ಪುಣ್ಯಕ್ಷೇತ್ರ ತಾಯಿ ಜಗನ್ಮಾತೆ ಚಾಮುಂಡೇಶ್ವರಿಯವರ ಅದ್ಭುತವಾದಂತಹ ಸ್ಥಳವಾಗಿರುತ್ತೆ. ಸ್ನೇಹಿತರಿಗೆ ಲಕ್ಷಾಂತರ ಜನಗಳು ಭೇಟಿ ಕೊಟ್ಟಿರೋದು ಉಂಟು. ಸಾಕಷ್ಟು ಪವಾಡಗಳನ್ನ ಮಾಡಿರ್ತಕ್ಕಂಥ ಈ ಒಂದು ಪುಣ್ಯಕ್ಷೇತ್ರದಲ್ಲಿ ತೀರ್ಥಸ್ಥಾನ ಅಂತಕ್ಕಂಥದ್ದು ಕೂಡ ಒಂದು ಪವಿತ್ರತವಾಗಿರ್ತಕ್ಕಂಥದ್ದು. ಈ ತೀರ್ಥಸ್ಥಾನವನ್ನ ಯಾರೆಲ್ಲ ಮಾಡ್ತಾರೋ ಅವರಿಗೆ ಇರ್ತಕ್ಕಂಥ ಆರೋಗ್ಯ ಸಮಸ್ಯೆ ಮತ್ತೆ ಯಾವುದೇ ರೀತಿ ದೃಷ್ಟಿದೋಷಗಳು, ತದನಂತರ ಪೀಡೆ ಪರಿಹಾರಗಳು ಪ್ರತಿಯೊಂದು ಕೂಡ, ಮತ್ತೆ ವಾಮಾಚಾರ ಆಗಿರ್ತಕ್ಕಂಥದ್ದು ಕೂಡ ಇಲ್ಲಿ ವಿಮುಕ್ತಿನ ಮುಕ್ತಿಯನ್ನ ಹೊಂದಿರತಕ್ಕಂಥವ್ರು ಸಾಕಷ್ಟು ಜನ ಭಕ್ತಾದಿಗಳಿದ್ದಾರೆ. ಸ್ನೇಹಿತರೆ, ಅದೇ ರೀತಿ ನೀವು ನೋಡ್ತಿರ್ತಕ್ಕಂಥದ್ದು ಅಮ್ಮನವರ ಮೂಲ ದೇವಾಲಯ. ತದನಂತರ ಬಂದು ವಿಶ್ವವಿಖ್ಯಾತ ಹೊಂದಿರತಕ್ಕಂಥ ಈ ಒಂದು ತಾಯಿಯ ವಿಗ್ರಹವನ್ನ ನೋಡ್ತಾ ಇದ್ರೆ ಪ್ರತಿಯೊಬ್ಬರು ಕೂಡ ಈ ಒಂದು ಪುಣ್ಯಕ್ಷೇತ್ರಕ್ಕೆ ಭೇಟಿ ಮಾಡಬೇಕು ಅನ್ಸ್ತಾ ಇರತ್ತೆ. ಸ್ನೇಹಿತರೆ, ಅದೇ ರೀತಿ ಕೂಡ ನಾನು ಈ ಒಂದು ಪುಣ್ಯಕ್ಷೇತ್ರಕ್ಕೆ ಭೇಟಿ ಮಾಡಿದ್ದೆ. ನೀವು ನೋಡ್ತಿದ್ರಲ್ಲ ಸ್ನೇಹಿತರೆ, ಇದು ಒಂದು ತಾಯಿಯ ಪುಣ್ಯಕ್ಷೇತ್ರವಾಗಿರ್ತಕ್ಕಂಥ ಶ್ರೀ ಚಾಮುಂಡೇಶ್ವರಿಯವರ ಪುಣ್ಯಕ್ಷೇತ್ರವಾಗಿದೆ. ನಾವು ಮೈಸೂರಿನ ಚಾಮುಂಡೇಶ್ವರಿ ಬೆಟ್ಟವನ್ನು ಬಿಟ್ಟರೆ ತದನಂತರ ನಮ್ಮ ಕರ್ನಾಟಕದಲ್ಲಿ ಎರಡನೆಯ ಪುಣ್ಯಕ್ಷೇತ್ರವಾಗಿ ಹೊರಹೊಮ್ಮಿರ್ತಕ್ಕಂಥದ್ದು ತಾಯಿ ಜಗನ್ಮಾತೆ ಪುಣ್ಯಕ್ಷೇತ್ರವಾಗಿರ್ತಕ್ಕಂಥದ್ದು ಗೌಡಗೆರೆ ಗ್ರಾಮ. ಇಲ್ಲಿ ಸಾಕಷ್ಟು ಲಕ್ಷಾಂತರ ಜನ ಭಕ್ತಾದಿಗಳು ಕೂಡ ಈಗಾಗಲೇ ತಾಯಿಯ ದರ್ಶನವನ್ನು ಪಡೆದು ಪವಿತ್ರರಾಗಿದ್ದಾರೆ. ತೀರ್ಥ ಸ್ನಾನವನ್ನ ಮಾಡಿರ್ತಕ್ಕಂಥ ಸಾಕಷ್ಟು ಕೋಟ್ಯಾಂತರ ಭಕ್ತಾದಿಗಳು ಕೂಡ ಇಲ್ಲಿ ಇರ್ತಕ್ಕಂಥ ಪ್ರತಿ ಒಂದು ತಾಯಿಯ ಸೇವೆಯನ್ನ ಮಾಡಿ ತಾಯಿಯಿಂದ ಸಾಕಷ್ಟು ಕೋರಿಕೆಗಳನ್ನ ಈಡೇರಿಸ್ಕೊಂಡಿರ್ತಕ್ಕಂಥ ಭಕ್ತಾದಿಗಳು ಸಾಕಷ್ಟು ಇದ್ದಾರೆ. ಸ್ನೇಹಿತರೆ, ಏನೇ ಒಟ್ಟಾರೆ ಹೇಳೋದಾದ್ರೆ ಈ ಒಂದು ಪವಿತ್ರವಾದ ಪುಣ್ಯ ತೀರ್ಥಸ್ಥಾನವನ್ನ ಯಾರೆಲ್ಲ ಮಾಡ್ತಾರೋ ಅವರೆಲ್ಲರೂ ಕೂಡ ಆರೋಗ್ಯ ಮುಖರಾಗಿ ಹೊರಹೊಮ್ಮುತ್ತಾರೆ ಅನ್ನೋ ಒಂದು ಭಕ್ತಾದಿಗಳ ನಂಬಿಕೆ ಹೆಚ್ಚಾಗ್ತಾ ಇದೆ. ಅದು ಕೂಡ ಆಗಿದೆ. ಸತ್ಯತೆ ಇರ್ತಕ್ಕಂಥ ಸ್ಥಳಗಳಲ್ಲಿ ಸತ್ಯವನ್ನೇ ನಡೆಯುತ್ತೆ. ತದನಂತರ ಇಲ್ಲಿ ಇನ್ನೊಂದು ವಿಶೇಷ ಅಂತ ಹೇಳಿದ್ರೆ ಹರಕೆಕಾಯಿಯನ್ನು ಕಟ್ತಕ್ಕಂಥದ್ದು. ಈ ಹರಕೆಕಾಯಿಯನ್ನು ಕಟ್ತಕ್ಕಂಥದ್ದು ತಮ್ಮಲ್ಲಿರ್ತಕ್ಕಂಥ ಕಷ್ಟಗಳನ್ನ, ಕೋರಿಕೆಗಳನ್ನ ಸ್ಮರಿಸಿ ತಾಯಿಯಲ್ಲಿ ಮುಡುಪಿಟ್ಟು ಭಕ್ತಿಯಿಂದ ಇಲ್ಲಿ ಕಾಯಿಯನ್ನು ಅರ್ಪಣೆ ಮಾಡಿ, ಅಂದ್ರೆ ಕಾಯಿಯನ್ನ ಕಟ್ಟೋದ್ರ ಮುಖಾಂತರ ತಮ್ಮ ಎಲ್ಲಾ ಕೋರಿಕೆಗಳನ್ನ ಆ ತಾಯಿ ಜಗನ್ಮಾತೆ ಚಾಮುಂಡೇಶ್ವರಿಯವರು ಇಲ್ಲಿ ನೆರವೇರಿಸ್ತಾರೆ ಅನ್ನೋ ಒಂದು ನಂಬಿಕೆ ಅಗಾಧವಾಗಿ ಬೆಳೆದಿದೆ. ಅಡೀ ಭಕ್ತಾದಿಗಳು ಆ ಒಂದು ಕೋರಿಕೆಗಳನ್ನ ಈಡೇರಿಸ್ಕೊಂಡಿದ್ದಾರೆ. ಸಾಕಷ್ಟು ಜನ ಇಲ್ಲಿ ಬರ್ತಾ ಇದ್ದಾರೆ. ಸ್ನೇಹಿತರೆ, ಮತ್ತೊಂದೇನಪ್ಪಾ ಅಂತ ಹೇಳಿದ್ರೆ ಇಲ್ಲಿ ನಮ್ಮ ಕರ್ನಾಟಕದಲ್ಲಿ ಇದು ತುಂಬಾ ಅತಿ ದೊಡ್ಡ ಪುಣ್ಯಕ್ಷೇತ್ರವಾಗಿ ಹೊರಹೊಮ್ತಾ ಇದೆ. ಅದು ನಮ್ಮೆಲ್ಲರಿಗೂ ಖುಷಿ ಕೊಡ್ತಕ್ಕಂಥ ವಿಷಯ. ತಾಯಿ ಜಗನ್ಮಾತೆ ಚಾಮುಂಡೇಶ್ವರಿಯವರು ಈ ವಿಡಿಯೋ ನೋಡ್ತಿರ್ತಕ್ಕಂಥ ಎಲ್ಲರಿಗೂ ಕೂಡ ಸಕಲ ಸನ್ಮಂಗನ ಉಂಟು ಮಾಡ್ಲಿ. ತಾವೆಲ್ಲರೂ ಕೂಡ ಈ ಒಂದು ಪುಣ್ಯಕ್ಷೇತ್ರಕ್ಕೆ ಭೇಟಿ ಕೊಟ್ಟು ತಾಯಿಯ ಆಶೀರ್ವಾದ ಪಡಿಬೇಕಂತ ಈ ಮೂಲಕ ನಾನು ಕೇಳ್ತಾ ಇದ್ದೇನೆ ಸ್ನೇಹಿತರೆ. ತದನಂತರ ಇಲ್ಲಿ ನೀವು ನೋಡ್ತಿರ್ತಕ್ಕಂಥ ಈ ಒಂದು ಏನು ವಿಗ್ರಹ ಇದೆಯಲ್ಲ, ಈ ವಿಗ್ರಹದ ಹತ್ರ ನೀವು ನೋಡ್ತಿರ್ತಕ್ಕಂಥದ್ದು ಮ್ಯೂಸಿಯಂ ಕೂಡ ಇದೆ. ನೀವು ಅದನ್ನು ಕೂಡ ನೋಡ್ಬೋದು ಬಂದು. ಸಾಕಷ್ಟು ಜನಗಳಿಗೆ ಒಂದು ಗೊಂದಲ ಇರುತ್ತೆ, ಇದು ಯಾವ ಮುಖಾಂತರ ಹೋಗೋದು, ಯಾವ ಯಾವ ಕಡೆಯಿಂದ ಹೋಗ್ಬೇಕು ಅಂತೇಳಿ. ಸ್ನೇಹಿತರೆ, ನೀವು ಚನ್ನಪಟ್ಟಣದಿಂದ ಕೋರ್ಟ್ ರಸ್ತೆಯಿಂದ ಬಲಭಾಗಕ್ಕೆ ತಗೊಂಡ್ರೆ ನೀವು ಅಲ್ಲಿಂದ ನೇರವಾಗಿ ತಾಯಿಯ ದಿವ್ಯ ಸನ್ನಿಧಿಗೆ ನೀವು ಈ ಒಂದು ಪುಣ್ಯಕ್ಷೇತ್ರಕ್ಕೆ ಬರ್ಬೋದು. ಪುಣ್ಯಕ್ಷೇತ್ರಕ್ಕೆ ಬಂದು ತಾಯಿಯ ದಿವ್ಯಾಶೀರ್ವಾದವನ್ನು ಪಡಿಬಹುದು. ಸ್ನೇಹಿತರೆ, ಈ ಒಂದು ಪುಣ್ಯಕ್ಷೇತ್ರವು ರಾಮನಗರ ಜಿಲ್ಲೆ ಚನ್ನಪಟ್ಟಣ ತಾಲೂಕು ಗೌಡಗೆರೆ ಎನ್ನುವ ಗ್ರಾಮದಲ್ಲಿ ಬರ್ತಕ್ಕಂಥದ್ದು. ಸ್ನೇಹಿತರೆ, ಗೌಡಗೆರೆ ಪುಣ್ಯಕ್ಷೇತ್ರವು ಹಲವು ವರ್ಷಾನುಗಳಿಂದಲೂ ಕೂಡ ಈ ಒಂದು ಪ್ರಚಲಿತವಿರ್ತಕ್ಕಂಥ ಒಂದು ಪುಣ್ಯಕ್ಷೇತ್ರವಾಗಿದೆ. ಪ್ರಮುಖ ಆಕರ್ಷಣೆ ಅಂತ ಹೇಳಿದ್ರೆ ತಾಯಿಯ ದಿವ್ಯ ವಿಶ್ವವಿಖ್ಯಾತ ಹೊಂದಿರತಕ್ಕಂಥ ಈ ಒಂದು ವಿಗ್ರಹವನ್ನು ನಾವು ನೋಡ್ಬೋದು. ತದನಂತರ ಇಲ್ಲಿ ಸ್ನೇಹಿತರೆ, ಸಾಕಷ್ಟು ಜನಗಳ ಹರಕೆಯಲ್ಲಿ ಕಟ್ಟಿರ್ತಕ್ಕಂಥ ಈ ಒಂದು ಕಾಯಿಗಳ ರಾಶಿಗಳನ್ನ ನೋಡ್ತಾ ಇದ್ರೆ ಮೈಯೆಲ್ಲ ಜುಮ್ ಅನ್ಸುತ್ತೆ ಸ್ನೇಹಿತರೆ. ಭಕ್ತಿ ಎಲ್ಲಿರುತ್ತೋ ಶಕ್ತಿ ಕೂಡ ಅಲ್ಲೇ ಇರುತ್ತೆ, ಶಕ್ತಿ ಎಲ್ಲಿರುತ್ತೋ ಭಕ್ತಿ ಕೂಡ ಹಾಗೆ ಅಲ್ಲೇ ಇರುತ್ತೆ ಸ್ನೇಹಿತರೆ. ತದನಂತರ ನಿಮ್ಗೆ ಇನ್ನೊಂದು ಮುಖ್ಯವಾದಂತ ಒಂದು ವಿಶೇಷವಾದ ಸಂಗತಿಯನ್ನ ನಾನು ನಿಮ್ಗೆ ಇಲ್ಲಿ ತಿಳಿಸ್ಲಿಕ್ಕೆ ಬಯಸ್ತಾ ಇದ್ದೇನೆ, ಅದು ನಿಮ್ಗೆ ಕೂಡ ತೋರಿಸ್ತಾ ಇದ್ದೀನಿ. ಸ್ನೇಹಿತರೆ, ನೀವು ನೋಡ್ತಿರ್ತಕ್ಕಂಥದ್ದು ಉಪ್ಪಿನ ರಾಶಿ. ಇದು ಯಾವುದೇ ರೀತಿ ಮರಳಿನ ರಾಶಿ ಅಲ್ಲ, ಉಪ್ಪಿನ ರಾಶಿ. ಆ ಉಪ್ಪಿನ ರಾಶಿ ಬಗ್ಗೆನೂ ಕೂಡ ಒಂದು ವಿಶೇಷತೆ ಇದೆ. ತದನಂತರ ನೀವು ನೋಡ್ತಕ್ಕಂಥದ್ದು ಈ ಒಂದು ಕ್ಷೇತ್ರದಲ್ಲಿ ಹರಕೆ ಕಾಯಿಯನ್ನು ಕಟ್ತಕ್ಕಂಥದ್ದು. ಸಾಕಷ್ಟು ಲಕ್ಷಾಂತರ ಭಕ್ತಾದಿಗಳು ಕೂಡ ಈ ಒಂದು ಹರಕೆ ಕಾಯಿಯನ್ನ ಇಲ್ಲಿ ಸಲ್ಲಿಸ್ತಾರೆ. ಸಲ್ಲಿಸೋದ್ರ ಮುಖಾಂತರ ತಮ್ಮ ಕೋರಿಕೆಗಳನ್ನ ಈಡೇರಿಸ್ಕೊಳ್ತಾ ಹೋಗ್ತಾರೆ. ಸ್ನೇಹಿತರೆ, ಈ ಒಂದು ಪುಣ್ಯಕ್ಷೇತ್ರದಲ್ಲಿ ಉಪ್ಪಿನ ರಾಶಿ ನೀವು ನೋಡ್ತಿರ್ತಕ್ಕಂಥದ್ದು ಏನಿದೆಯಲ್ಲ, ಈ ಉಪ್ಪಿನ ರಾಶಿ ಭಕ್ತಿಯಿಂದ ತಾಯಿಗೆ ಅರ್ಪಣೆಯನ್ನ ಮಾಡಿ ತಮ್ಮಲ್ಲಿರ್ತ ಕಷ್ಟಗಳನ್ನ ಕೋರಿಕೆಗಳನ್ನ ಈಡೇರಿಸಿ ಅಂತ ಕೈ ಮುಗಿದು ಇಲ್ಲಿ ಈ ಒಂದು ಉಪ್ಪಿನ ರಾಶಿಯನ್ನ ಇಲ್ಲಿ ಹಾಕ್ತಾ ಹೋಗ್ತಾರೆ. ಹಾಕೋದ್ರಿಂದ ತಾಯಿ ಸಕಲವನ್ನು ಕರುಣಿಸ್ತಾರೆ ಅನ್ನೋ ಒಂದು ನಂಬಿಕೆ ಪ್ರತಿಯೊಬ್ಬ ಭಕ್ತಾದಿಗಳಲ್ಲೂ ಇದೆ. ಈ ಒಂದು ಹರಕೆಯ ಹರಕೆಯಲ್ಲಿ ಹಾಕಿರ್ತಕ್ಕಂಥ ಉಪ್ಪಿನ ರಾಶಿ ನೋಡಿ ಸ್ನೇಹಿತರೆ, ಇದು ಕಾಣ್ತಿದೆಯಲ್ಲ ನಿಮ್ಗೆ, ಇದು ವೈಟ್ ಬಿಳಿಯಾಗಿ ಕಾಣ್ತಿದೆಯಲ್ಲ, ಸೊ ಇದೆಷ್ಟು ಕೂಡ ಉಪ್ಪಿನ ರಾಶಿ ಆಗಿರುತ್ತೆ ನೋಡಿ. ಪ್ರತಿಯೊಬ್ಬರು ಭಕ್ತಾದಿಗಳು ಕೂಡ ಬಂದವರು ಕೂಡ ಇಲ್ಲಿ ಉಪ್ಪಿನ ರಾಶಿಯನ್ನ ಹಾಕೋದ್ರಿಂದ ತಾಯಿ ತಮ್ಮ ಕೋರಿಕೆ ಈಡೇರಿಸ್ತಾಳೆ ಅನ್ನೋ ಒಂದು ನಂಬಿಕೆ ಪ್ರತೀತಿ ಸಾಕಷ್ಟು ಜನಗಳಲ್ಲಿ ಇಲ್ಲಿ ಬೆಳಕಾಗಿ ಬಂದಿದೆ. ತದನಂತರ ಸ್ನೇಹಿತರೆ, ನೀವು ನೋಡ್ ನೋಡ್ತಿರ್ತಕ್ಕಂಥದ್ದು ವಿಶೇಷತೆ ಏನಪ್ಪಾ ಅಂದ್ರೆ, ಇನ್ನೊಂದು ಈ ಕ್ಷೇತ್ರದಲ್ಲಿರ್ತಕ್ಕಂಥ ಸ್ವಚ್ಛತೆ. ಈ ಸ್ವಚ್ಛತೆಯ ಬಗ್ಗೆ ನಾನು ತುಂಬಾ ಮಾತಾಡ್ಲೇಬೇಕು. ಇಲ್ಲಿ ಇದನ್ನ ಆಡಳಿತ ವರ್ಗ, ತದನಂತರ ಇದನ್ನ ಸಂಸ್ಥಾಪಕರಾದಂಥ ಆ ಮಲ್ಲೇಶ್ ಅವರಲ್ಲಿ ನಾನು ಈ ಮೂಲಕ ಕೇಳೋದೇನಂತ ಹೇಳಿದ್ರೆ, ಈ ಸ್ವಚ್ಛತೆಯನ್ನ ಹೀಗೆ ಮುಂದುವರಿಲಿ ಅಂತ ನಾನು ಕೇಳ್ಕೊಂತಾ ಇದ್ದೀನಿ. ಬಂದಂತ ಭಕ್ತಾದಿಗಳಿಗೆ ಪ್ರತಿಯೊಂದರಲ್ಲೂ ಕೂಡ ಯಾವುದೇ ರೀತಿ ಕೊರತೆ ಆಗದಿರೋ ತರ ಇಲ್ಲಿ ವ್ಯವಸ್ಥೆಯನ್ನ ಮಾಡ್ಕೊಡ್ತಾ ಇದ್ದಾರೆ. ಅವ್ರಿಗೆ ನಮ್ಮ ಹೃತ್ಪೂರ್ವಕವಾದಂತಹ ವಂದನೆಗಳು, ಧನ್ಯವಾದ. ಇದೇ ರೀತಿ ಕ್ಷೇತ್ರ ಇನ್ನ ದೊಡ್ಡ ಮಟ್ಟಕ್ಕೆ ಬೆಳೀಲಿ. ತದನಂತರ ಬರೋ ಭಕ್ತಾದಿಗಳಿಗೆಲ್ಲ ಇದೇ ಏನ್ ಅನುಕೂಲತೆಗಳನ್ನ ಮಾಡಿಕೊಟ್ಟಿದಾರೋ ಆ ಅನುಕೂಲತೆಯನ್ನ ಇನ್ನೂ ಹೆಚ್ಚಿನ ಮಟ್ಟಕ್ಕೆ ಕೊಡ್ಲಿ, ಸ್ವಚ್ಛತೆಯನ್ನ ಕಾಪಾಡ್ಲಿ, ಪ್ರಸಾದ ವ್ಯವಸ್ಥೆಗಳನ್ನು ಮಾಡಲಾಗಿರುತ್ತೆ.
ಸ್ನೇಹಿತರೆ, ನಾವು ಕೆಲವೊಂದು ಪುಣ್ಯಕ್ಷೇತ್ರಗಳಿಗೆ.
ಅದೇ ರೀತಿ ಈ ಒಂದು ಪುಣ್ಯಕ್ಷೇತ್ರದಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಕೂಡ ನಿರಂತರವಾಗಿ ಅನ್ನದಾಸೋಹವನ್ನ ಏರ್ಪಡಿಸಲಾಗಿರುತ್ತೆ. ಬಂದಂತ ಭಕ್ತಾದಿಗಳು ತಾಯಿಯ ದಿವ್ಯ ದರ್ಶನವನ್ನ ಪಡೆದು ಈ ಪುಣ್ಯಕ್ಷೇತ್ರದಲ್ಲಿ ಪ್ರಸಾದವನ್ನ ಸ್ವೀಕರಿಸಿ ಹೊರಡುವಂತ ಕೆಲಸಗಳನ್ನು ಮಾಡ್ತಾರೆ. ಸ್ನೇಹಿತರೆ, ನೀವು ನೋಡ್ತಿರ್ತಕ್ಕಂಥದ್ದು ನೋಡಿ ಎಷ್ಟು ಸ್ವಚ್ಛವಾಗಿರ್ತಕ್ಕಂಥ ಈ ಒಂದು ಪ್ರಸಾದ ಸ್ವೀಕಾರ ಮಾಡೋ ಸ್ಥಳ ಎಷ್ಟು ಸ್ವಚ್ಛವಾಗಿಟ್ಟಿದ್ದಾರೆ. ತದನಂತರ ಯಾವುದೇ ಭಕ್ತಾದಿಗಳಿಗೇನು ತೊಂದರೆ ಆಗದೇ ಇರೋ ರೀತಿ ಅವ್ರಿಗೆ ಎಷ್ಟು ಬೇಕೋ ಅಷ್ಟು ಕೇಳಿ ಬಡಿಸುವಂತ ಆಡಳಿತ ಮಂಡಳಿ. ತದನಂತರ ಅಚ್ಚುಕಟ್ಟಾಗಿ ರುಚಿಕಟ್ಟಾಗಿ ಮಾಡಿರ್ತಕ್ಕಂಥ ಈ ನಮ್ಮ ಏನ್ ಹೇಳ್ತಾರೆ ಅಡಿಗೆ ಭಟ್ರುಗಳು, ಇವರೆಲ್ಲರೂ ಕೂಡ ತುಂಬಾ ರುಚಿ ಶುಚಿಯಾದಂತ ಈ ಒಂದು ಪ್ರಸಾದ ವ್ಯವಸ್ಥೆಯನ್ನ ಮಾಡಿರ್ತಾರೆ ಸ್ನೇಹಿತರೆ. ತದನಂತರ ದೇವಾಲಯದ ಎಡಭಾಗದಲ್ಲಿ ಉಚಿತವಾಗಿ ಪಾರ್ಕಿಂಗ್ ವ್ಯವಸ್ಥೆಯನ್ನು ಕಲ್ಪಿಸಲಾಗಿರುತ್ತೆ. ನಿಮ್ಗೆ ಏನಾದ್ರೂ ಹೋದ್ರೆ ಪಾರ್ಕಿಂಗ್ ಮಾಡೋದು ಸಮಸ್ಯೆ ಆಗಿದೆ ಅಂತ ಅಂದ್ರೆ ದೇವಾಲಯದ ಎಡಭಾಗದಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಇದೆ ಸ್ನೇಹಿತರೆ. ಸ್ನೇಹಿತರೆ, ಮತ್ತೊಮ್ಮೆ ಮಗದೊಮ್ಮೆ ಹೇಳ್ತಾ ಇದ್ದೀನಿ, ಈ ಒಂದು ಪುಣ್ಯಕ್ಷೇತ್ರಕ್ಕ ಯಾರೆಲ್ಲ ದರ್ಶನ ಮಾಡಿಲ್ವೋ ನೀವು ಮೊದಲು ದರ್ಶನವನ್ನ ಮಾಡಿ ತಾಯಿಯ ಕೃಪೆಗೆ ಪಾತ್ರರಾಗಿ. ಮತ್ತೊಮ್ಮೆ ಹೇಳ್ತೇನೆ, ಇದು ನಮ್ಮ ಕರ್ನಾಟಕದಲ್ಲಿ ಇರ್ತಕ್ಕಂಥದ್ದು ನಮ್ಮ ಹೆಮ್ಮೆ, ನಮ್ಮ ಕನ್ನಡ, ನಮ್ಮ ಕರ್ನಾಟಕ, ನಮ್ಮ ಹೆಮ್ಮೆ. ತಾಯಿ ಜಗನ್ಮಾತೆ ಚಾಮುಂಡೇಶ್ವರಿ ತಾಯಿಯವರು ತಮ್ಮೆಲ್ಲರಿಗೂ ಕೂಡ ಸಕಲವನ್ನು ಕರುಣಿಸ್ಲಿ ಅಂತ ಈ ಮೂಲಕ ನಾನು ಕೇಳ್ತಾ ಇದ್ದೀನಿ ಸ್ನೇಹಿತರೆ.